ಯುವ ಪೀಳಿಗೆಗೆ ಮಣ್ಣಿನ ಸಂಬಂಧವನ್ನು ಉಳಿಸಿಕೊಳ್ಳೋದರ ಜೊತೆಗೆ ಕೃಷಿ ಸಂಬಂಧಿತ ಕಲಿಕೆ ಮತ್ತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ಭಾರತೀಯ ಕೆಥೋಲಿಕ ಯುವ ಸಂಚಲನ ಮತ್ತು ಯುವ ವಿದ್ಯಾರ್ಥಿ ಸಂಚಾಲನದ ಯುವಕ ಯುವತಿಯರು ಬೈಲಕೆರೆಯ ಗದ್ದೆಯಲ್ಲಿ ನಾಟಿ ಮಾಡುವ ಮೂಲಕ ಭಾನುವಾರದ ರಜಾ ದಿನವನ್ನು ಕಳೆದರು. ಸ್ವತಃ ಗದ್ದೆಗಿಳಿದು ಯುವ ಜನರೊಂದಿಗೆ ನೇಜಿ ನಾಟಿ ಮಾಡುವ ಮೂಲಕ ಚಾಲನೆ ನೀಡಿದ ಚರ್ಚಿನ ಧರ್ಮಗುರು ವಂದನೀಯ ಡೆನಿಸ್ ಡೇಸ್ ಅವರು ಮಾತನಾಡಿ, ಹಲವಾರು ಕಾರಣಗಳಿಗಾಗಿ ಕೃಷಿಯಿಂದ ರೈತರು ದೂರ ಸರಿತಾ ಇದ್ದಾರೆ. ಅಧಿಕ ಕೂಲಿ, ಕಾರ್ಮಿಕರ ಕೊರತೆ ಇನ್ನಿತರ ಕಾರಣಗಳಿಂದಾಗಿ ಕೃಷಿ ಮಾಡಬೇಕಾಗಿದ್ದ ಗದ್ದೆಗಳು ಹಡಿಲು ಬೀಳುವ ಪರಿಸ್ಥಿತಿ ಉಂಟಾಗಿದೆ. ಯುವ ಜನರಿಗೆ ಕೃಷಿಯ ಬಗ್ಗೆ ಆಸಕ್ತಿ ಕಡಿಮೆಯಾಗಿದ್ದು ಅವರಿಗೆ ಅರಿವು ಮೂಡಿಸಬೇಕಾದ ಅನಿವಾರ್ಯತೆ ಇದೆ ಅಂತ ಹೇಳಿದರು. ಗದ್ದೆಯ ಉಸ್ತುವಾರಿ ನೋಡಿಕೊಳ್ಳುವ ವಿಲ್ಮಾ ಫೆರ್ನಾಂಡಿಸ್ ಅವರು ಮಾತನಾಡಿ, ಇಂದಿನ ಕಾಲಘಟ್ಟದಲ್ಲಿ ಯುವ ಜನರಿಗೆ ಅಕ್ಕಿಯ ಮಹತ್ವವನ್ನು ತಿಳಿಸುವ ಅಗತ್ಯತೆ ಇದೆ. ಇಂದು ನಮಗೆ ಮೂರು ಹೊತ್ತಿನ ಅನ್ನ ಹೇಗೆ ಲಭಿಸ್ತಾ ಇದೆ ಎನ್ನುವ ಕುರಿತು ಯುವ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮ ಸಹಕಾರಿ ಆಗಲಿದೆ ಅಂತ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಐಸಿಎಂ ಅಧ್ಯಕ್ಷ ರಿಯೋನ್ ಮಾರ್ಟಿಸ್, ಐಸಿವೈಎಂ ಮತ್ತು ವೈಸಿಎಸ್ ಸಚೇತಕ ಲೆಸ್ಸಿ ಅರೋಜಾ, ಮಹಿಳಾ ಸದಸ್ಯರುಗಳಾದ ಸುನೀತಾ ಮಾರ್ಟಿಸ್, ಆಸಾ ಮಾರ್ಟಿಸ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
10 ಇಂಚು, 10 ಇಂಚು ಡಿಸ್ಟೆನ್ಸ್ ಮೈಸೂರು. ಲೆಕ್ಕ ಲೆಕ್ಕ.
काय नाका 10 इंच
समेस्तांक नमस्कार. आमी बायला केरेच्या मार्क फेर्नांडीस आनी विल्फ्रेड हो गाद्याचे पोस्ट करून आसा, तांच्या गाद्यांत आमी आसा. आदल्या आयतारा स्त्री संघटनाच्या स्त्रियांनी गाद्यांत रोंप वा नेज लावन एक Program केल्लें आनी आमचे युवजन म्हणटात आमी कितें, आमी खंयच्या उणें ना, आमी आमकांय आमच्या धर्तीचो, आमच्या भूताय म्हणटा, आमच्या भुंयचो मोग आसा आनी गोंयची परमळ, गोंयचें काम आमकां पळोवंक जाय म्हणल्या इराद्यान हे कार्यक्रम तांणी आसा केला. ICYM आनी YCS Thottam Santa Anna फिरगजेचे युवजण सांगाता मेळ्ळ्यात. आमचे युवजण गाद्यांत खेळ म्हणले Program करतात, ताका कांय म्हज्या आड कळना.
पूण गाद्यांत खेळ हे खंय तावन आयिल्लें हाजे बॅकग्रावंड केलें म्हणल्यार म्हाका समजना. जर तर आमकां युवा जाणांक आमच्या प्रकृती विशयांत पापा फ्रांसीस सांगता, हें कॉमन होम, हें सामुहीक घर आमचें आनी हातूंत उरोवच्यात आमकां आमच्या युवा जाणांनी सांगाता म्हळ्यार मोन आसल्यार कितलेगी गादे पडील पडले आसात एकऱ्या गाटल्यान जाग्यार त्या गाद्यान खेळच्या बदलाक खंय तर युवा जाणांक आपोवन व्हरून गाद्यांत नेज लावचे Program केले बारी बरें म्हूण दिसता. एक तें. सेकंड, आयले वार फायर वर्क्स क्रॅकर्स बंद जाले, परत्यान सुरू जाल्यात. हांव चिंता पोल्युशन चडते आसा, देखून आमकां सगळ्यांक एक कर्तव्य आसा आनी हांव एड्युकेट करते आसा. तुमकां कोणाक कन्विन्स जाल्यार काण घेया. हे व्हडल्या फेस्ता वेळार आनी हेर खंयच्याय संदर्भांनी फायर वर्क्स म्हणल्यार बंद करा. आमी आमच्या फिरगजेंत ह्या डीएसीजेंत सेनेटार डिसिजन करचें, गाद्या खेळ नाका, फायर वर्क्स नाका म्हणून मागीर परत्यान आमी सुरू करचें. देखून हे एक अवेरनेस Program आमकां सगळ्यांक. देखून आमच्या सगळ्या
ನಮ್ದು ಕೃಷಿ ಪ್ರಧಾನ ರಾಷ್ಟ್ರ, ರೈತನೇ ಬೆನ್ನೆಲುಬು ಎಂಬಂತೆ ಈಗ ಕೃಷಿಯು ನಮ್ಮಿಂದ ದೂರ ಆಗಿದೆ. ನಾವು ಬೈಲಕೆರೆಯ ಈ ಗದ್ದೆಯಲ್ಲಿದ್ದು ಯುವಜನರು ಈ ದಿವಸ ನಾಟಿ ಮಾಡುವ ಕೆಲಸವನ್ನು ಆರಂಭಿಸಿದ್ದಾರೆ. ಇದರ ಉದ್ದೇಶ ಪ್ರತಿಯೊಬ್ಬರು ಕೃಷಿಯ ಮಹತ್ವವನ್ನು ತಿಳಿಯಬೇಕು ಹಾಗೂ ಅದರ ಮೌಲ್ಯವನ್ನು ಅರಿತುಕೊಳ್ಳಬೇಕು. ನಾವು ದಿನಾಲು ಊಟ ಮಾಡುತ್ತೇವೆ, ಅಕ್ಕಿ ಎಲ್ಲಿಂದ ಬರುತ್ತದೆ ಎಂಬ ಈ ಮಾತು ಆ ಮಕ್ಕಳಿಗೆ, ಈಗಿನ ಜನರಿಗೆ ತಿಳಿದಿಲ್ಲ. ಇದಕ್ಕೋಸ್ಕರ ಈ ಒಂದು ನಾಟಿಯ ಕೆಲಸವನ್ನು ನಾವು ಆರಂಭಿಸಿದ್ದೇವೆ. ಅತ್ಯುತ್ತಮವಾಗಿ ಈ ಮಕ್ಕಳು ತಮಗೆ ತಿಳಿದಿರುವ ಪ್ರಕಾರ ಆ ನಾಟಿಯನ್ನು ಮಾಡುತ್ತಾ ಇದ್ದಾರೆ. ನಮಗೆಲ್ಲರಿಗೂ ತುಂಬಾ ಸಂತೋಷ. ನಮಗೆ ಬೇಕಾಗಿರುವುದು ದಿನಕ್ಕೆ 3 ಹೊತ್ತಿನ ಊಟ. ಇದು ಎಲ್ಲಿಂದ ಬರುತ್ತದೆ, ಹೇಗೆ ಬರುತ್ತದೆ ಗೊತ್ತಿಲ್ಲ ನಮಗೆ. ಈಗಿನ ಮಕ್ಕಳು ಫಾಸ್ಟ್ ಫುಡ್ಗೆ ಒಳಗಾಗಿದ್ದಾರೆ. ಆರ್ಡರ್ ಮಾಡಿದ ತಕ್ಷಣ ಮನೆ ಬಾಗಿಲಿಗೆ ಬರುತ್ತದೆ. ಆದರೆ ನಮಗೆ ನಮ್ಮ ರೈತನು ಹಿಂದೆ ಹೇಗೆ ಕೆಲಸ ಮಾಡಿದ್ದಾನೆ, ಯಾವ ರೀತಿಯಲ್ಲಿ ನಮಗೆ ಆಹಾರವನ್ನು ನೀಡುತ್ತಿದ್ದಾನೆ, ಇದು ನಮಗೆ ಇನ್ನೂ ಅರಿವಿಗೆ ಬಂದಿಲ್ಲ. ಈಗ ಈ ನಮ್ಮ ಗದ್ದೆಯಲ್ಲಿ ನೋಡುವಾಗ ಆಚೆ ಈಚೆ ಎಲ್ಲ ಗದ್ದೆಗಳು ಪಾಳು ಬಿದ್ದಿದೆ. ಆ ಕಡೆ ಈ ಕಡೆ ಎಲ್ಲ ಮನೆಗಳಾಗಿವೆ. ಯಾಕೆ ಯಾರಿಗೂ ಕೃಷಿ ಮಾಡಲು ಇಂಟ್ರೆಸ್ಟ್ ಇಲ್ಲ. ಅದಕ್ಕೆ ಅಂದ್ರೆ ಅದಕ್ಕೆ ಕೆಲವು ಸಮಸ್ಯೆ ಏನಂದ್ರೆ, ಒಂದು ಜನ ಸಿಗುವುದಿಲ್ಲ, ಬೇಕಾದ ಎತ್ತು ಇಲ್ಲ, ಟ್ರ್ಯಾಕ್ಟರ್ ಇಲ್ಲ, ಹಾಗೂ ದಿನಕೂಲಿಯು ಜಾಸ್ತಿ ಆಗಿದೆ. ಆದರೆ ನಮ್ಮ ಊರಿನ.